ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಅಮೆಝಾನಿಂದ ಕಾಫಿ ಫ್ರೋತರ್ ತರಿಸಿದ್ದೆ. ನಿಮಗೂ ಇದನ್ನು ಒಂದು ಸಲ ತೋರಿಸೋಣ ಅಂತ ಈಗ ಇದನ್ನು ರಿವ್ಯೂ ಮಾಡ್ತಾಯಿದ್ದೀನಿ. ನೀವು ಕಾಫಿ ಪ್ರಿಯರಾಗಿದ್ದರೆ ಖಂಡಿತವಾಗ್ಲೂ ಇದು ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಈ ಥರ ಬಾಕ್ಸಲ್ಲಿ ಬರುತ್ತೆ. ಇದು ಮೇಯ್ನ್ ಅಡಾಪ್ಟರ್. ಇದು 1, 2, 3 ಸ್ಪೀಡಲ್ಲಿರುತ್ತೆ. ಮತ್ತು ಇದು ಚಾರ್ಜಬಲ್. ಇದು ಬ್ಯಾಟ್ರಿ ಹಾಕೋ ಅವಶ್ಯಕತೆ ಇರೋಲ್ಲ, ಬ್ಯಾಟ್ರಿ ಮುಗ್ದೋಗುತ್ತೆ ಬೇಗನೋ ಟೆನ್ಷನ್ ಇರಲ್ಲ. ಇದು ಬೀಟರ್. ಇದು ಎಗ್ ಬೀಟ್ ಮಾಡ್ಕೋಬೋದು, ಚಿಕ್ಕದಾಗಿ ಕೇಕ್ ಬೀಟ್ ಮಾಡ್ಕೋಬೋದು, ಇಲ್ಲಾಂದರೆ ಬಟರ್ ಫ್ರಾಸ್ಟಿಂಗ್ ಮಾಡಬೇಕಾದ್ರೆ ಅದನ್ನು ಬೀಟ್ ಮಾಡ್ಕೋಬೋದು, ಮಿಲ್ಕ್ ಬೀಟ್ ಮಾಡ್ಕೋಬೋದು. ಇದು ಕಾಫಿ ಬೀಟರ್. ಇದರಲ್ಲಿ ತುಂಬ ಚೆನ್ನಾಗಿ ಕಾಫಿ ಬೀಟ್ ಆಗುತ್ತೆ. ಇದರಲ್ಲಿ ಬೀಟ್ ಮಾಡಿಕೊಂಡ್ರೆ ನೀವು ಕೆಫೆಗೆ ಹೋಗಿ ಕಾಫಿ ಕುಡಿಯೋದೇ ಬಿಟ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಇದು ಒಂದು USB ಕೊಡ್ತಾರೆ ಚಾರ್ಜ್ ಮಾಡೋಕ್ಕೆ. ನಮ್ಮ ಮನೇಲಿರೋ ಅಡ್ಯಾಪ್ಟರಲ್ಲಿ ಆಗುತ್ತೆ ಇದು. ಸಾಮಾನ್ಯವಾಗೆಲ್ಲ ಇದೇ ಥರ ಬರೋದು. ಇವಾಗ ಇದನ್ನು ಹೇಗೆ ಉಪಯೋಗಿಸೋದು ಅಂತ ನೋಡೋಣ. ಇದು ಲಾಕಿಂಗ್ ಸಿಸ್ಟಮ್ ಆಗುತ್ತೆ. ಅದು ಒಂದು ಲಾಕ್ ಪೊಸಿಷನ್ ನೋಡಿಕೊಂಡು ಒಳಗಡೆ ತಳ್ಳಿ ಟಕ್ ಅಂತ ಸೌಂಡ್ ಬಂದರೆ ಅದು ಲಾಕ್ ಆಗುತ್ತೆ. ನಾವು ನೋಡಿ, ಒಂದು ಸ್ಪೀಡಲ್ಲಿ ಹೀಗಿರುತ್ತೆ. ಎರಡನೇ ಸಲ ಒತ್ತಿದ್ರೆ 2 ಸ್ಪೀಡ್ ಆಗುತ್ತೆ, ಮೂರನೇ ಸಲ ಒತ್ತಿದ್ರೆ 3 ಸ್ಪೀಡ್ ಆಗುತ್ತೆ. ನಮಗೆ ಒಂದೇ ಸ್ಪೀಡಲ್ಲಿ ಸ್ಟಾಪ್ ಮಾಡಬೇಕು ಅಂದರೂ, ಎರಡು ಸ್ಪೀಡಲ್ಲಿ ಸ್ಟಾಪ್ ಮಾಡಬೇಕು ಅಂದರೂ ಆ ಬಟನ್ನ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಆಟೋಮೆಟಿಕಾಗಿ ಸ್ಟಾಪ್ ಆಗುತ್ತೆ. ಇದು coffee beater same locking system ಬರುತ್ತೆ. ಅದು ನೋಡಿ, ಅದು ಪ್ಲೇಸ್ ಕಾಣ್ತಿದೆಯಲ್ಲ, ಅದು ನೋಡಿಕೊಂಡು ಒಳಗಡೆ ಲಾಕ್ ಮಾಡಿದ್ರೆ ಟಕ್ ಅಂತ ಸೌಂಡ್ ಬರುತ್ತೆ. ಇದು ಸೇಮ್ ಪ್ರೊಸೀಜರ್. ನಾವು ಏನೇ ಬೀಟ್ ಮಾಡಬೇಕಾದ್ರೂ ಆ ಪದಾರ್ಥದ ಒಳಗಡೆ ಇಟ್ಟು ಆನ್ ಮಾಡಬೇಕು. ನೋಡಿ ಎಷ್ಟು ಸ್ಪೀಡಾಗಿ ಹೋಗುತ್ತೆ. 1, 2, 3 ಸ್ಪೀಡಲ್ಲಿ ನಾವು ಬೀಟ್ ಮಾಡ್ಕೋಬೋದು. 10 ಸೆಕೆಂಡಲ್ಲಿ ನಿಮ್ಮ ಕಾಫಿ ಫುಲ್ ಕ್ರೀಮ್ ಥರ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಬೇಗ ಬೀಟ್ ಮಾಡುತ್ತೆ. ಸಮ್ಮರಲ್ಲಿ ಕೋಲ್ಡ್ ಕಾಫಿ ಮಾಡ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಈ ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು. ನನ್ನ ಕಾಫಿ ಮೇಲೆ 1 ಇಂಚು ನೊರೆ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ಅದು ಒಂಥರ ಟೇಸ್ಟ್ ಕೊಡುತ್ತೆ. ಇದು ಈಗ ಹೇಗೆ ಉಪಯೋಗಿಸೋದು ಅಂತ ನೋಡೋಣ. ನಾನಿಲ್ಲಿ ಫಸ್ಟು ಫಿಲ್ಟರ್ ಕಾಫಿನ 150 ml ತೊಗೊಳ್ತಾ ಇದ್ದೀನಿ. ಫಿಲ್ಟರ್ ಕಾಫಿ ಇದು ಮನೆಯಲ್ಲೇ ಫಿಲ್ಟ್ರ್ ಮಾಡಿರೋದು. ಇದಕ್ಕೆ ಒಂದು ಚಮಚದಷ್ಟು ಸಕ್ಕರೆ ನಿಮಗೆ ಎಷ್ಟು ಬೇಕಾದರೂ ನೀವು ನೋಡ್ಕೊಂಡು ಹಾಕ್ಕೋಬೋದು. ನೋಡಿ, ಈ ಥರ ಬೀಟ್ ಮಾಡಿಕೊಂಡ್ರೆ ಬರೀ ಒಂದು 10 ಸೆಕೆಂಡ್ ಸಾಕು. 10 ಸೆಕೆಂಡಲ್ಲೇ ಇದು ಬೀಟ್ ಆಗಿಬಿಡುತ್ತೆ. ಒಂದು 45 ಡಿಗ್ರಿ ಸ್ವಲ್ಪ ಬಾಗಿಸ್ಕೋಬೇಕಿದು, ಆವಾಗ ಚೆನ್ನಾಗಿ ಬೀಟ್ ಆಗುತ್ತೆ. ನೋಡಿ, ಈ ಥರ ನಾವು ಗ್ಲಾಸಲ್ಲಿ ಬೀಟ್ ಮಾಡ್ತೀನಿ, ನೊರೆ ಬರೆಸ್ತೀನಿ ಅಂದರೆ ಕಾಫಿನೇ ಆರೋಗ್ಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಬಿಸಿ ಬಿಸಿ ಕಾಫಿ ಈ ಥರ ನೊರೆ ನಮಗೆ ಎಷ್ಟು ಹಾಲು ಬೇಕೋ ಅಷ್ಟು ಹಾಕ್ಕೊಂಡು, ಚೆನ್ನಾಗಿ ಕಾದಿರೋ ಹಾಲು ಹಾಕ್ಕೊಂಡ್ರೆ ಬಿಸಿ ಬಿಸಿ ಇರುತ್ತೆ. ಕಾಫಿ ರೆಡಿ ಆಯಿತು. ಈ ಥರ ಕಾಫಿ ಕೊಟ್ಟರೆ ಮಾರ್ನಿಂಗ್ ಫುಲ್ ಎನರ್ಜೆಟಿಕ್ ಆಗಿಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಕಾಫಿ. ಇದು ಈ ಥರ ಕಾಫಿ ಕುಡಿಯೋರಿಗೆ ಗೊತ್ತು ಅದ್ರ ರುಚಿ. ಇಲ್ಲಿ ನಾನಿವಾಗ ಇನ್ಸ್ಟೆಂಟ್ ಕಾಫಿ ಪೌಡರಿಂದ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೀನಿ. ಒಂದು ಪ್ಯಾಕ್ 1 ಟೀ ಚಮಚ ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಸಕ್ಕರೆ ನಿಮ್ಮ ಅಳತೆಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಒಂದು 2 ಚಮಚದಷ್ಟು ಬಿಸಿ ನೀರು ಹಾಕ್ಕೊಂಡು ನೋಡಿ ಈ ಥರ ಬೀಟ್ ಮಾಡಿದ್ರೆ ಇದು ಫಿಲ್ಟರ್ ಕಾಫಿಗಿಂತ ಜಾಸ್ತಿ ಕ್ರೀಮಿಶ್ ಆಗುತ್ತೆ. ನೋಡಿ ನೋಡಿ ಎಷ್ಟು ಕ್ರೀಮ್ ಕ್ರೀಮ್ ಥರ ಇದೆ. ಇದಕ್ಕೆ ಹಾಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಂತೂ ಇಂಥ ಕಾಫಿ ಎಲ್ಲೂ ಕುಡ್ದೇ ಇಲ್ಲ ಅನ್ನಬೇಕು, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಎಷ್ಟು ಕ್ರೀಮ್ ಥರ ಇದೆ ಅದು. ಹಾಲು ಜೊತೆ ಕೂಡ ಅದು ಬೇಗ ಮಿಕ್ಸ್ ಆಗೋಲ್ಲ, ಅಷ್ಟು ಕ್ರೀಮ್ ಕ್ರೀಮ್ ಆಗಿರುತ್ತೆ. ಇದು ನೋಡಿ ಕಾಫಿ ರೆಡಿ ಆಯಿತು. ಈ ಥರ ಕಾಫಿ ಮಾಡಿಕೊಟ್ರೆ ಕೆಫೆಗೆ ಹೋಗಿ 300-400 ರೂಪಾಯಿ ಕೊಟ್ಟು ಕಾಫಿ ಕುಡಿಯೋ ಅಂಥದ್ದನ್ನೇ ಮರ್ತು ಬಿಡ್ಬೋದು. ಒಂದು ಸಲ ನಾವು ಒಂದು 450 ಇನ್ವೆಸ್ಟ್ ಮಾಡಿದ್ರೆ ಪ್ರತಿ ಸಲ ಈ ಥರ ಕಾಫಿ ಮಾಡ್ಕೊಂಡು ಕುಡಿಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ.